ಮಾಜಿ ಸಚಿವ ಬಿಜೆಪಿ ನಾಯಕ ಸಿಟಿ ರವಿ ಅವರು ಸವಿತಾ ಸಮಾಜದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದು, ಅವರನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದ ಮುಖಂಡರು ಹಾಗೂ ಕಾರ್ಯಕರ್ತರು ಘಟಕದ ಅಧ್ಯಕ್ಷ ಎಂ ರಮೇಶ್ ಶಂಕರಘಟ್ಟ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಸಿಟಿ ರವಿ ಅವರ ಈ ರೀತಿಯ ಅವಹೇಳನಕಾರಿ ಹೇಳಿಕೆಯಿಂದ ಸವಿತಾ ಸಮಾಜದ ಜನಾಂಗಕ್ಕೆ ತುಂಬಾ ನೋವಾಗಿದೆ. ಅಸಂವಿಧಾನಿಕ ಪದ ಬಳಕೆ ಮಾಡಿ ತುಚ್ಛವಾಗಿ ನಿಂದಿಸಿದ್ದನ್ನ ಖಂಡಿಸುತ್ತೇವೆ. ಈ ಕೂಡಲೇ ಸಿಟಿ ರವಿ ಅವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಶಿವಮೊಗ್ಗ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಯಿತು.
ಸವಿತಾ ಸಮಾಜವನ್ನು ನಿಂದಿಸಿದ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ಸವಿತಾ ಸಮಾಜವನ್ನು ನಿಂದಿಸಿದ ಸಿಟಿ ರವಿಗೆ ಹೇಳಿ ಧಿಕ್ಕಾರ. We want justice. ಹಾಕಿ ಅವನಿಗೆ ಬೇಡಿ. ಸಿಟಿ ರವಿ ಕೇಡಿ. ಹಾಕಿ ಅವನಿಗೆ ಬೇಡಿ. ಹಿಂದುಳಿದ ವರ್ಗದ ಹೋರಾಟಕ್ಕೆ.
ಆತ್ಮೀಯರೇ, ಇವತ್ತು ಇಂದು ಶಿವಮೊಗ್ಗ ಜಿಲ್ಲಾ ಹಾಗೂ ಹಾಲಿ ವಿಧಾನ ಪರಿಷತ್ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಅವರು ಇತ್ತೀಚೆಗೆ ನಮ್ಮ ಹಿಂದುಳಿದ ವರ್ಗದ ಸಮುದಾಯದ ಸವಿತಾ ಸಮಾಜ ಅದು ಎಲ್ಲ ಇಡೀ ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾಗಳಲ್ಲಿ, ಮೀಡಿಯಾದಲ್ಲಿ ಅವರು ಮಾತಾಡಿರ್ತಕ್ಕಂಥ ಮಾತನ್ನು ತಾವೆಲ್ಲ ಸಂದರ್ಭದಲ್ಲಿ ಮತ್ತು ಶಾಸಕರಾದಂಥ ಸಂದರ್ಭದಲ್ಲಿ ಅತ್ಯಂತ ದುರಂಕಾರದ ವರ್ತನೆಯಿಂದ ನಡೆದದ್ದನ್ನು ಕಂಡಂತ ಅಲ್ಲಿನ ಕ್ಷೇತ್ರದ ಜನ ಅವರನ್ನ ಚಳಿಯನ್ನು ಅವರು ಮುಂದುವರಿಸಿದ್ದಾರೆ. ಇವತ್ತು ಈ ದೇಶದಲ್ಲಿ ಏನು ಮತ್ತೆ ರಾಜ್ಯದಲ್ಲಿ ನಮ್ಮ ಹಿಂದುಳಿದ ವರ್ಗ ಒಂದು ದೊಡ್ಡ ಸಮುದಾಯ ಏನು ಒಂದು ಪ್ರಬಲ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದರ ಒಂದು ಮುಂದುವರಿದ ಭಾಗವಾಗಿಯೇ ಇವತ್ತು ಸಿ ಟಿ ರವಿ ಅವರು ಇಂಥ ಒಂದು ಮಾತುಗಳನ್ನು ಆಡಿದ್ದಾರೆ. ಏನು ಅವರು ಆಡಿರುವಂತಹ ಮಾತು ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ವರ್ಗಗಳ ಕಾಂಗ್ರೆಸ್ ವಿಭಾಗದಿಂದ ನಾವು ಆಗ್ರಹಪೂರ್ವಕವಾಗಿ ಒತ್ತಾಯಿಸ್ತಿದ್ದೇವೆ. ಈಗ ನಾವು ಆ ಮನವಿಯನ್ನು ಕೂಡ ನಾವು ಈಗ ಇಲ್ಲಿನ
ಬಂಧಿಸಿ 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 ಬಂಧಿಸಿ. ಸವಿತಾ ಸಮಾಜವನ್ನು ನಿಂದಿಸಿರುವ ಸಿಟಿ ರವಿಗೆ ಹೇಳಿ ಧಿಕ್ಕಾರ.
ವಿಷಯಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿ ಅವರು ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ
ಇರುವಂಥವ್ರು ಅವರು ಇಂಥ ಪದಗಳನ್ನ ಬ- ಬಳಸೋದು ಅವರಿಗೆ ಶೋಭೆ ತರುವಂಥ ರೀತಿಯಲ್ಲ. ದಯವಿಟ್ಟು ಅಂಥವ್ರನ್ನ ನೀವು ಬಿಟ್ಟರೆ ಮುಂದಿನ ದಿನಗಳಲ್ಲಿ.
ಸವಿತ ಸಮಾಜವನ್ನು ನಿಂದಿಸಿದ ಸಿ
ಇತ್ತೀಚೆಗೆ ಮಾಜಿ ಸಚಿವರಾದಂಥ ಸಿ ಟಿ ರವಿ ಅವರು ನಮ್ಮ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದಂಥ ಸವಿತಾ ಸಮಾಜವನ್ನ ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವುದು ನಿಂದಿಸಿರುವುದನ್ನ ಇಡೀ ಕರ್ನಾಟಕದ ಜನತೆ ಮಾಧ್ಯಮಗಳಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈ ಸಿ ಟಿ ರವಿ ಅಂತಕ್ಕಂಥ ಒಬ್ಬ ಮನುಷ್ಯ ಈ ರಾಜ್ಯದ ಒಂದು ಶಿಕ್ಷಣ ಮಂತ್ರಿ ಆದಂಥವರು ಮತ್ತೆ ಶಾಸಕರಾಗಿದ್ದಂಥವರು. ಅವರ ಅಧಿಕಾರದ ಅವಧಿಯಲ್ಲಿ ಅತ್ಯಂತ ದರ್ಪದಿಂದ ದುರಹಂಕಾರದಿಂದ ನಡೆದುಕೊಂಡಿದ್ದಕ್ಕಾಗಿ ಆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಜನರು ಅವ್ರನ್ನ ಹೀನಾಯವಾಗಿ ಸೋಲಿಸಿ ಮನೆಗೆ ಕಳಿಸಿರ್ತಕ್ಕಂಥನ್ನ, ಮತ್ತೆ ಅವರಿಗೆ ಏನು ಅಧಿಕಾರದ ಒಂದು ಅಮಲು ಏರಿತ್ತು ಅಥವಾ ಅವರಿಗೆ ಒಂದು ಪಿತ್ತ ನೆತ್ತಿಗೇರಿತ್ತು ಅಂತಾರಲ್ಲ, ಆ ರೀತಿ ಆ ಪಿತ್ತವನ್ನ ಕೆಳಗಿಳಿಸ್ತಕ್ಕಂಥ ಕೆಲಸವನ್ನ ಆ ಕ್ಷೇತ್ರದ ಜನರು ಮಾಡಿದ್ರು. ಆದ್ರೂ ಕೂಡ ಅವರ ಚಾಳಿಯನ್ನ ಅವರು ಇನ್ನೂ ಕೈ ಬಿಟ್ಟಿಲ್ಲ. ಮತ್ತೆ ಅದೇ ರೀತಿಯ ಗೊಂದಲಕಾರಿ ಹೇಳಿಕೆಯನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಹಿಂಬ ಹಿಂಬಾಗಿಲಿನಿಂದ ಮತ್ತೆ ಅಧಿಕಾರವನ್ನ ಗಳಿಸಿಕೊಂಡು ಅದೇ ಚಾಳಿಯನ್ನ ಮುಂದುವರಿಸಿಕೊಂಡು ಹೋಗ್ತಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗಗಳ ಪ್ರಬಲ ಸಮುದಾಯದಲ್ಲಿ ಸವಿತಾ ಸಮಾಜವು ಕೂಡ ಒಂದು. ಈ ದೇಶ ಆಗಿರ್ಬೋದು, ಈ ರಾಜ್ಯ, ಈ ದೇಶದಲ್ಲಿ ಏನು ಆಡಳಿತ ನಡೆಸತಕ್ಕಂಥ ಬಿಜೆಪಿ ಏನಿದೆ, ಒಂದು ಮೇಲ್ವರ್ಗದ ಕಪಿಮುಷ್ಟಿಯಲ್ಲಿ ಅಧಿಕಾರವನ್ನ ನಡೆಸ್ತಿರ್ತಕ್ಕಂಥದ್ದನ್ನು ತಾವೆಲ್ಲರೂ ನೋಡಿದ್ದೀರಿ. ಹಾಗಾಗಿ ಅವರು ಯಾವಾಗಲೂ ಕೂಡ ಈ ದೇಶದ, ಈ ರಾಜ್ಯದ ಹಿಂದುಳಿದವರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ನಿಂದಿಸ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಅದರ ಮೂಲಕ ಈ ಸಮಾಜದ ಸಾಮರಸ್ಯವನ್ನು ಕೆದರ್ ಕೆದರ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ಆ ಬಿಜೆಪಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದರ ಒಂದು ಮುಂದುವರಿಕೆಯ ಭಾಗವಾಗಿಯೇ ಇವತ್ತು ಸಿ ಟಿ ರವಿ ಅವರು ಇಂಥ ಮಾತುಗಳನ್ನು ಆಡಿದ್ದಾರೆ. ಏನು ನಮ್ಮ ಸವಿತಾ ಸಮಾಜದ ಸಮಾಜವನ್ನ ನಿಂದಿಸಿ ಮಾತನಾಡಿರ್ತಕ್ಕಂಥ ಅತ್ಯಂತ ಖಂಡನೀಯ. ಅದು ಇವತ್ತು ಏನು ಸಂವಿಧಾನದ ಸಂವಿಧಾನದ ಮತ್ತೆ ಈಗ ನಮ್ಮ ದೇಶದ ಕಾನೂನಿಗ ಆ ಮೂಲಭೂತ ಆಶೋತ್ತರಕ್ಕೆ, ಆಶಯಕ್ಕೆ ವಿರುದ್ಧವಾಗಿ ಅವರು ಮಾತನಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ. ನಮ್ಮ ರಾಜ್ಯದ ಒ ಬಿ ಸಿ ಅಧ್ಯಕ್ಷರು ಮತ್ತು ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಈ ಒಂದು ಆದೇಶವನ್ನು ನೀಡಿ ಇಡೀ ರಾಜ್ಯಾದ್ಯಂತ ಇವತ್ತು ಸಿ ಟಿ ರವಿ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು, ಅವರ ಮುಂದೆ ಅವರ ವಿರುದ್ಧ ದೂರನ್ನ ದಾಖಲಿಸಬೇಕಂತ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ನಡೀತಿದೆ. ಆ ಒಂದು ಅಂಗವಾಗಿಯೇ ನಾವು ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಪೊಲೀಸ್ ವರಿಷ್ಠರಿಗೆ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತೆ ನಮ್ಮ ಘನತೆವೆತ್ತ ರಾಜ್ಯಪಾಲರು ಏನಿದ್ದಾರೆ ಇಲ್ಲಿ ಮಧ್ಯಪ್ರವೇಶ ಮಾಡಿ ತಕ್ಷಣ ಅವರು ವಿಧಾನ ಪರಿಷತ್ ಸದಸ್ಯತ್ವವನ್ನು ಅಮಾನತುಗೊಳಿಸಬೇಕು. ಪೊಲೀಸ್ ಇಲಾಖೆ ಅವರನ್ನ ಬಂಧಿಸೋದ್ರ ಮೂಲಕ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದಿಂದ ಒತ್ತಾಯ ಮಾಡ್ತಾ ಇದ್ದೇವೆ.